ಎಲ್ರಿಗೂ ನಮಸ್ಕಾರ. Subhashita ಸರಣಿಗೆ ಸ್ವಾಗತ. ಬಲಾದ್ದತ್ತಂ ಬಲಾದ್ಭುಕ್ತಂ ಬಲಾದ್ಯಚ್ಚಾಪಿ ಲೇಖಿತಂ ಸರ್ವಾನ್ ಬಲಕೃತಾನರ್ಥಾನ್ ಅಕೃತಾನ್ ಮನುರಬ್ರವೀತ್. ಮನುರ್ಹು ಅಬ್ರವೀತ್, ಮನುಸ್ಮೃತಿಯಲ್ಲಿ ಬರತಕ್ಕಂತಹ ಮಾತು. ಬಲಾದ್ದತ್ತಂ ಒತ್ತಾಯಪೂರ್ವಕವಾಗಿ ಕೊಟ್ಟಿರ್ತಕ್ಕಂತಹದ್ದು, ಬಲಾದ್ಭುಕ್ತಂ ಒತ್ತಾಯಪೂರ್ವಕವಾಗಿ ತಿಂದಿದ್ದು, ಬಲಾದ್ಯಚ್ಚಾಪಿ ಲೇಖಿತಂ ಬಲಾತ್ಕಾರಪೂರ್ವಕವಾಗಿ ಬರೆಯಲ್ಪಟ್ಟಿದ್ದು, ಇವೆಲ್ಲವೂ ಕೂಡ ಸರ್ವಾನ್ ಬಲಕೃತಾನ್ ಅರ್ಥಾನ್, ಎಲ್ಲವೂ ಬಲಾತ್ಕಾರವಾಗಿ ಮಾಡಲ್ಪಟ್ಟಂಥವುಗಳು, ಅಕೃತಾನ್ ಅವುಗಳು ಮಾಡಲಿಲ್ಲ ಎಂಬುದಾಗಿ ನಾವು ತಿಳಿಯಬೇಕು. ಒತ್ತಾಯಪೂರ್ವಕವಾಗಿ ಮಾಡಿರ್ತಕ್ಕಂತಹ ಕಾರ್ಯಗಳು ಕಾರ್ಯಗಳೇ ಅಲ್ಲ ಅಂತ ನಾವು ಭಾವಿಸಬೇಕು ಅಂತ ಹೇಳಿ ಮನು ಇಲ್ಲಿ ಹೇಳ್ತಾನೆ. ಸಾಧಾರಣವಾಗಿ ಬೇರೆಯವರ ಒತ್ತಾಯಕ್ಕೋ ಅಥವಾ ತಮ್ಮ ಸ್ವಾರ್ಥದಕ್ಕೋ ಮನುಷ್ಯರು ದಾನವನ್ನು ಮಾಡುವಂಥದ್ದು ಉಂಟು. ಅದು ಆ ದಾನ ಅನ್ನುವಂಥದ್ದು ಶ್ರೇಷ್ಠ ಆಗೋದಿಲ್ಲ. ಸದ್ಭಾವನೆಯಿಂದ ಮಾಡಿರ್ತಕ್ಕಂತಹ ದಾನ ಅನ್ನುವಂಥದ್ದೇ ಶ್ರೇಷ್ಠವಾಗ್ತದೆ. ಸಾಧಾರಣ ಶ್ರದ್ಧೆಯ ದೇಯಂ ಅಂತಲೇ ಅದಕ್ಕೆ ಹೇಳ್ತಾರೆ. ದಾನವನ್ನು ಮಾಡುವಾಗ ಸದ್ಭಾವನೆ ಅನ್ನುವಂಥದ್ದಿರಬೇಕು. ತಮ್ಮ ಟ್ಯಾಕ್ಸನ್ನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರವೂ ಕೂಡ ಕೆಲವರು ದಾನ ಮಾಡುವಂಥದ್ದಿದೆ. ಅದರಲ್ಲಿ ಯಾವ ಸದ್ಭಾವನೆ ಕೂಡ ಇರೋದಿಲ್ಲ, ಅದರಿಂದ ಯಾವ ಪ್ರಯೋಜನವೂ ಕೂಡ ಇಲ್ಲ. ಹಾಗೆ ಬಲಾದ್ಭುಕ್ತಂ, ಬಲಾತ್ಕಾರವಾಗಿ ತಿಂದಿದ್ದು ಅದರಿಂದಲೂ ಕೂಡ ಯಾವುದೇ ಪ್ರಯೋಜನ ಇಲ್ಲ. ಅಥವಾ ಸಾಧಾರಣವಾಗಿ ಯಾರಿಗೆ ಹಸಿವಿದೆಯೋ ಅಂಥವನಿಗೆ ದಾನವನ್ನು ಕೊಡಬೇಕು. ಕರೆದ ಅಪಾತ್ರಂಗಿತ್ತು ವಿಪರೀತಮೀ ಅಂತ ಹೇಳಿ ಕುಮಾರವ್ಯಾಸ ಹೇಳ್ತಾನೆ. ಸದಾ ಮನುಷ್ಯ ಯಾವತ್ತೂ ಕೂಡ ದಾನವನ್ನು ಮಾಡುವಂತಹದ್ದು ಅಥವಾ ಪರರಿಗೆ ಅನ್ನದಾನವನ್ನು ಮಾಡುವಂತಹ ಸಂದರ್ಭದಲ್ಲೂ ಕೂಡ ಅವನು ಪಾತ್ರರಿಗೆ ಅದನ್ನು ಕೊಡಬೇಕು. ಕೌರವರ ಸಭೆಗೆ ಹೋಗಿರತಕ್ಕಂತಹ ಶ್ರೀಕೃಷ್ಣ ದುರ್ಯೋಧನ ಮೃಷ್ಟಾನ್ನ ಇತ್ಯಾದಿಗಳನ್ನು ಸಿದ್ಧಪಡಿಸಿದ್ರೂ ಕೂಡ ಅವನ ಮನೆಯಲ್ಲಿ ಅವನು ಊಟ ಮಾಡದೆ ವಿದುರನ ಮನೆಗೆ ಹೋಗಿ ಅವನು ಊಟವನ್ನು ಮಾಡ್ತಾನೆ. ಇದರಿಂದ ದುರ್ಯೋಧನಿಗೆ ಬಹಳ ಕೋಪ ಬರ್ತದೆ. ಅವನು ಕೃಷ್ಣನನ್ನು ಕೇಳ್ತಾನೆ, ನೀನು ಯಾಕೆ ಹೀಗೆ ಮಾಡದೆ ಅಂತ ಹೇಳಿ. ಅದಕ್ಕೆ ಶ್ರೀಕೃಷ್ಣ ಹೇಳ್ತಕ್ಕಂತಹದ್ದು, ನೀನು ಹಾಕಿರತಕ್ಕಂತಹ ಊಟದಲ್ಲಿ ಅಥವಾ ಕೊಡ್ತಾ ಇರತಕ್ಕಂತಹ ಊಟದಲ್ಲಿ ಯಾವುದೇ ಪ್ರೀತಿ ಅನ್ನುವಂತಹದ್ದಿಲ್ಲ. ಹಾಗೆ ನಾವು ಒಂದು ಊಟವನ್ನು ಮಾಡಬೇಕು ಅಂತಾದರೆ ಅದರಲ್ಲಿ ಪ್ರೀತಿ ಅನ್ನುವಂಥದ್ದಿರಬೇಕು, ಇಲ್ಲ ಆಪತ್ಕಾಲದಲ್ಲಾದರೂ ನಾವಿರಬೇಕು. ಹಾಗಿದ್ದಾಗ ಮಾತ್ರ ನಾವು ಪರರ ಅನ್ನವನ್ನು ನಾವು ಸ್ವೀಕಾರ ಮಾಡಬಹುದು. ನಿನ್ನು ಕೊಡತಕ್ಕಂತಹ ಊಟದಲ್ಲಿ ಪ್ರೀತಿಯೂ ಇಲ್ಲ, ನಾನು ಆಪತ್ತಿನಲ್ಲೂ ಇಲ್ಲ, ಆದ್ದರಿಂದ ನಾನು ನಿನ್ನ ಮನೆಯಲ್ಲಿ ನಾನು ಊಟವನ್ನು ಮಾಡಲಿಲ್ಲ ಅಂತ ಹೇಳಿ ಶ್ರೀಕೃಷ್ಣ ಅವನಿಗೆ ಉತ್ತರವನ್ನು ಕೊಡ್ತಾನೆ. ಹಾಗೆ ಬಲಾದ್ಯಚ್ಚಾಪಿ ಲೇಖಿತುಂ, ಬಲಾತ್ಕಾರವಾಗಿ ಲೇಖನ ಬರೆಸಲ್ಪಟ್ಟಿರುವಂತಹದ್ದು. ಸಾಧಾರಣವಾಗಿ ಯಾವುದೋ ಆಸೆ ಆಮಿಷಗಳಿಗೆ ಒಳಗಾಗಿ ಅಥವಾ ಯಾವುದೋ ಒಂದು ರೀತಿಯ ಚೌಕಟ್ಟಿಗೆ ಒಳಗಾಗಿ ಕೆಲವರು ಪುಸ್ತಕಗಳನ್ನು ಬರೀತಾ ಹೋಗ್ತಾರೆ. ಅದರಿಂದ ಯಾವುದೇ ಪ್ರಯೋಜನ ಅನ್ನುವಂತಹದ್ದಿಲ್ಲ. ಕೆಲವು ನಿಯಮಗಳಿಗೆ ಒಳಪಟ್ಟು ಇಂದಿನ ಪಠ್ಯಪುಸ್ತಕಗಳನ್ನು ಬರೆದ ಹಾಗೆ ಅದರಿಂದ ವಿದ್ಯಾರ್ಥಿಗಳಿಗಾಗಲಿ ಅದನ್ನು ಪಾಠ ಮಾಡತಕ್ಕಂಥ ಶಿಕ್ಷಕರಿಗಾಗಲಿ ಯಾವುದೇ ರೀತಿಯಾಗಿರತಕ್ಕಂಥ ಉಪಯೋಗ ಇಲ್ಲ. ಆದರೆ ನಾವು ಮೌಲ್ಯವನ್ನು ಕಲಿಸಬೇಕು, ಮೌಲ್ಯವನ್ನು ಬೆಳೆಸಬೇಕು ಅಂತ ಹೇಳ್ತಾರೆ. ಅದರಲ್ಲಿ ರಾಮಾಯಣ ಮಹಾಭಾರತದ ಪಾಠಗಳೇ ಇರೋದಿಲ್ಲ, ಅದು ಕೋಮುವಾದ ಅಂತ ಅನ್ನಿಸಲ್ಪಡ್ತದೆ. ಈ ತರಹದರಿಂದ ಯಾವುದೇ ರೀತಿಯಾಗಿರತಕ್ಕಂಥ ಪ್ರಯೋಜನ ಇಲ್ಲ. ಸಂಸ್ಕೃತವನ್ನು ದೂರ ಇಟ್ಟು ನಾವು ಸಂಸ್ಕೃತಕ್ಕೆ ಹಾಳು ಮಾಡತಕ್ಕಂತಹ ಕೆಲಸಗಳನ್ನು ಮಾಡಿ ಮೌಲ್ಯವನ್ನು ನಾವು ಬೆಳೆಸೋದಕ್ಕೆ ಹೊರಡ್ತೇವೆ ಅಂತಂದರೆ ಅದರಿಂದ ಯಾವ ಪ್ರಯೋಜನವೂ ಕೂಡ ಇಲ್ಲ. ಹಾಗೆ ಕೆಲವು ವ್ಯಕ್ತಿಗಳು ಯಾವುದೋ ಒಂದು ಹಣದ ಆಸೆಗೋ ಅಥವಾ ಅಕಾಡೆಮಿಗಳ ಪ್ರಶಸ್ತಿಗೋ ಪುಸ್ತಕಗಳನ್ನು ಬರೀತಾರೆ, ಅದರಲ್ಲಿ ಯಾವ ತಿರುಳು ಕೂಡ ಇರೋದಿಲ್ಲ. ಅದರಿಂದ ಜನರಿಗೂ ಕೂಡ ಯಾವುದೇ ರೀತಿಯಾಗಿರತಕ್ಕಂಥ ಉಪಕಾರ ಆಗೋದಿಲ್ಲ ಅಂತ ಹೇಳಿ ಈ ಒಂದು ಸುಭಾಷಿತದಲ್ಲಿ ಹೇಳ್ತಕ್ಕಂತಹದ್ದು. ಅದು ಮನುವಿನ ಕಾಲದಲ್ಲೂ ಇತ್ತು ಅನ್ನುವಂಥದ್ದೇ ಒಂದು ವಿಶೇಷ. ಬಲಾದೆಚ್ಚಾಪಿ ಲೇಖಿತಂ, ಮನುಷ್ಯ ಅದನ್ನು, ಮನು ಅದನ್ನು ಗಮನಿಸ್ತಾನೆ, ಮನು ಅದನ್ನು ಹೇಳ್ತಾನೆ. ಇವತ್ತಿನ ಅಗ್ಗದ ಪ್ರಚಾರಕ್ಕಾಗಿ ಮಾಡತಕ್ಕಂತಹ ಯೋಜನೆಗಳಿರಬಹುದು ಅಥವಾ ಸ್ವಾರ್ಥದಿಂದ ಕೂಡಿಕೊಂಡಿರತಕ್ಕಂತಹ ವ್ಯವಹಾರಗಳಿರಬಹುದು. ಇವೆಲ್ಲವೂ ಕೂಡ ಒತ್ತಾಯಪೂರ್ವಕವಾಗಿ ಜನಗಳನ್ನು ನಡೆಸ್ಕೊಳ್ಳತಕ್ಕಂತಹದ್ದಿರಬಹುದು. ಇವೆಲ್ಲವೂ ಕೂಡ ಪ್ರಯೋಜನ ಇಲ್ಲದವುಗಳು ಅನ್ನುವಂತಹದ್ದೇ ಈ ಒಂದು ಸುಭಾಷಿತದ ಅರ್ಥ. ಎಲ್ರಿಗೂ ನಮಸ್ಕಾರ.